ಆದರೆ ಇತ್ತೀಚಿನ ದಿವಸಗಳಲ್ಲಿ ನೀರು ಅಭಾವ. ಹಾಗಾಗಿ ಭತ್ತಕ್ಕೂ ಏನು ನೀರೇ ನಿಲ್ಲಿಸಿ ಬೆಳಿಬೇಕನ್ನೋದು ಏನಿಲ್ಲ. ಈ ಭತ್ತವೂ ಕೂಡ ಬೇರೆ ಇತರೆ ಬೆಳೆಗಳಂತೆ ನೀರಿಲ್ದೇ ಬರೀ ತೇವಾಂಶದಲ್ಲಿ ಬೆಳೆಯೋ ಒಂದು ಶಕ್ತಿ ಅದಕ್ಕೂ ಇದೆ. ಇಲ್ಲಾಂದರೆ ಸಡ್ಡೆಲ್ಲಾದ್ರೂ ಕಾಳನ್ನು ಬಿಡ್ಬೋದು. MS 946-1 ಅಥವಾ MS 926 ಈ ತಳಿಗಳೆಲ್ಲನೂ ಸುಮಾರು 60ರಿಂದ 80 ತೆಂಡೆ ಹೊಡಿತವೆ. ಇದಕ್ಕೆ ಒಂದು ಹೆಕ್ಟೇರ್ಗೆ ಬರೀ 3ರಿಂದ 4 kg ಬೀಜ ಸಾಕಾಗುತ್ತೆ. ಅದೇ ನಾವು ಸಾಂಪ್ರದಾಯಿಕ ಪದ್ಧತಿಗೆ ಸುಮಾರು 50ರಿಂದ 60 kg ಬೀಜ ಹಾಕ್ತೀವಿ. ಎರಡನೇದು, ಅದು ಯಾವಾಗೂ ನೀರು ನಿಲ್ಲಿಸ್ತೀವಿ. ಇಲ್ಲಿ ನೀರು ನಿಲ್ಲಿಸೋ ಅವಶ್ಯಕತೆ ಇಲ್ಲ. ನಮಗೆ 1 kg ಭತ್ತ ಬೆಳೆಯೋಕ್ಕೆ ಸುಮಾರು 5,500 ಲೀಟ್ರಿಂದ 6,000 ಲೀಟ್ರ್ ಖರ್ಚು ಮಾಡ್ತೀವಿ. ಈಗ ಬೆಳೆದಾಗ ಬರೀ 1,000ರಿಂದ 1,200 ಲೀಟ್ರಷ್ಟು ನೀರು ಸಾಕು. ಅದಕ್ಕಿಂತ ಎರಡರಷ್ಟು ಏರಿಯಾಗೆ ಭತ್ತನ ಬೆಳಿಬೋದು. ಡ್ರಿಪ್ನಲ್ಲಿ ಅಂದರೆ ಹನಿ ನೀರಾವರಿನಲ್ಲಿ ಮಾಡಿದ್ದೇವೆ. ಇದು ಕೃಷಿ ಅಂತ ಹೇಳೋದು ಅನುಭವ ಫಸ್ಟು, ಪುಸ್ತಕ ಹೇಳ್ದಂಗೆ ಮಾಡ್ತಕ್ಕಂಥಲ್ಲ. ಎಲ್ಲರೂ ಕಾಯ್ತಾ ಇರ್ತೀವಿ, ಬಿತ್ತನೆ ಸಮಯದಲ್ಲಿ ಅಂಗಡಿಗೆ ಹೋಗ್ತೀವಿ, ಡೈರೆಕ್ಟಾಗಿ ಸೆನ್ಸಾರ್ ಕನೆಕ್ಟ್ ಕೊಟ್ಟಿದ್ವಿ ಇದನ್ನು. ಸೊ ಇಲ್ಲಿವರೆಗೂ ನಾವು ಸಾಂಪ್ರದಾಯಿಕವಾಗಿ ಭತ್ತವನ್ನು ಕೆಸರು ಮಡಿ ಮಾಡಿ ಪಡ್ಲ್ ಕಂಡೀಷನಲ್ಲಿ ಬೆಳೀತಾ ಇದ್ವಿ. ಅಂದ್ರೇನು, 21ರಿಂದ 30 ದಿವಸವರೆಗೂ ನರ್ಸರಿ ಮಾಡ್ತಾಯಿದ್ವಿ. ನರ್ಸರಿಯಿಂದ 21 ದಿವಸ, 3 ವಾರ ಅಥವಾ 4 ವಾರ ಆದಮೇಲೆ ಕಿತ್ಬಿಟ್ಟು ನಾಟಿ ಮಾಡೋರು. ಅಂದರೆ ಕೆಸರು ಗದ್ದೆ ಮಾಡಿ ಕೆಸರು ಗದ್ದೆಯಲ್ಲಿ ನಾಟಿ ಮಾಡಿ ಯಾವಾಗಲೂ ನೀರು ನಿಲ್ಲಿಸಿರ್ತಾಯಿದ್ರು. ಕರೆಕ್ಟ್ ಅಲ್ವಾ? ಸೊ ಇದು ಮಾಡೋದಕ್ಕಾಗಿ ಆ ರೀತಿ ರೂಪದಲ್ಲಿ ಭತ್ತ ಬೆಳೆಯತಕ್ಕಂಥದ್ದು ರೂಢಿ ಪದ್ಧತಿ. ಅದು ಆ ಕಾಲದಿಂದಲೂ ಒಂದೊಂದು ಅಭಿವೃದ್ಧಿ ಪಡಿಸ್ಕೊಳ್ತಾ ಬಂತು. ನೀರಿತ್ತು, ಕಳೆ ತೆಗೆಯೋದಕ್ಕೋಸ್ಕರ ನೀರು ನಿಲ್ಲಿಸಿದ್ರೆ ಕಳೆ ಹೋಗುತ್ತೆ ಅನ್ನೋದಿತ್ತು, ಮಾಡ್ಕೊಳ್ತಾ ಬಂದರು. ಆದರೆ ಇತ್ತೀಚಿನ ದಿವಸಗಳಲ್ಲಿ ನೀರು ಅಭಾವ. ಹಾಗಾಗಿ ಭತ್ತಕ್ಕೂ ಏನು ನೀರೇ ನಿಲ್ಲಿಸಿ ಬೆಳಿಬೇಕನ್ನೋದು ಏನಿಲ್ಲ. ಮೊದಲಿಗೆ ಅನಾದಿ ಕಾಲದಲ್ಲಿ ತಾವು ನೋಡಿರ್ಬೋದು, ಅಥವಾ ಸುಮಾರು 20-25 ವರ್ಷದ ಹಿಂದೆ ಪುಣಜಿ ಭತ್ತ ಅಂತೇಳಿ ಮಾಡೋರು, ಕೆಲವು ಕೆಳಗಡೆ ಕಾರ್ ಭತ್ತ ಅಂತ ಹೇಳ್ಬಿಟ್ಟು ಚೆಲ್ಲಿಬಿಟ್ಟು ಹಾಗೇ ಬೆಳೆದಿದ್ದಾಗಿ 30-35 ದಿವಸ ಆದಮೇಲೆ ನೀರು ನಿಲ್ಲಿಸಿ ಕಳೆ ತೆಗಿತಾಯಿದ್ರು. ಅದು ಒಂದು ಹಂತ ಆಯಿತು. ಈಗಿನ ಸಿಚುವೇಶನ್ಗೆ ಅದನ್ನು ಬೇಡ ಅಂತ. ಯಾಕೆ ಅಂತೇಳಿದರೆ ಈ ಭತ್ತವೂ ಕೂಡ ಬೇರೆ ಇತರೆ ಬೆಳೆಗಳಂತೆ ನೀರಿಲ್ದೇ ಬರೀ ತೇವಾಂಶದಲ್ಲಿ ಬೆಳೆಯೋ ಒಂದು ಶಕ್ತಿ ಅದಕ್ಕೂ ಇದೆ. ಹಾಗಾಗಿ ಏನು ಭೂಮಿನ ಎಲ್ಲ ಬೆಳೆಗಳಂತೆ ಹದ ಮಾಡಿದ್ದಾದಮೇಲೆ ಒಂದಡಿ ಸಾಲಿನಲ್ಲಿ ಅಂದರೆ ಅಂತರದಲ್ಲಿ ಸಾಲನ್ನು ಹೊಡ್ಕೋಬೋದು, ಇಲ್ಲಾಂದರೆ ಸಡ್ಡೆಲ್ಲಾದ್ರೂ ಕಾಳನ್ನು ಬಿಡ್ಬೋದು. ಉದುರ್ಸಂದರೆ ಒಂದು ಕಾಳಿಂದ ಕಾಳಕ್ಕೆ 15 ಸೆಂಟಿಮೀಟ್ರ್ ಅಂತದಿಂದ ಹಿಡಿದು ಒಂದು ಅಡಿವರೆಗೂ ಒಂದೊಂದು ಕಾಳು ಬಿಟ್ಟಾಗಿ ಉದುರಿಸ್ಕೊಳ್ತಾ ಹೋದರೆ ತೇವ ಮಾಡ್ಕೋಬೇಕು. ಅಂದರೆ 3 ದಿವಸ ಅಥವಾ 4 ದಿವಸಕ್ಕೊಮ್ಮೆ ಇವನ್ ಇದನ್ನು ಡ್ರಿಪ್ ಹಾಕಿದ್ರು 2 ಲೈನ್ಗಳ ಮಧ್ಯೆ ಡ್ರಿಪ್ ಲೈನ್ ಹಾಕ್ಬೋದು. ತೇವ ಮಾಡ್ಕೊಳ್ತಾ ಇದ್ದರೆ 6ರಿಂದ 9 ದಿವಸಕ್ಕೆ ಮೊಳಕೆ ಬರುತ್ತೆ. ಸೊ 12-13 ದಿವಸಕ್ಕೆ ಅದು ತೆಂಡೆ ಹೊಡೆಯೋಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಲಾಕ್ ಯಾವಾಗ ಅದು 12 ದಿವಸಕ್ಕೆ ತೆಂಡೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೋ ಆಲ್ಮೋಸ್ಟ್ 45 ದಿವಸ ಒಳಗಡೆ ಅದು 25ರಿಂದ 30 ತೆಂಡೆ ಹೊಡೆಯುತ್ತೆ. 30 ತೆಂಡೆ ಅಂತ ಹೇಳಿದರೆ 30 ತೆನೆ ಇದ್ದಾಗೆ. ಒಂದು ಕಾಲದಲ್ಲಿ 30 ತೆಂಡೆ ಅಂತ ಹೇಳಿದರೆ ಸೊ ತಾವು ಲೆಕ್ಕ ಹಾಕ್ಬೋದು. ಈಗ ನಾವೇನು ಮಾಡ್ತೀವಿ, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಒಂದೊಂದು ಅಥವಾ ಎರಡೆರಡು ಸಸಿ ನಾಟಿ ಮಾಡ್ತೀವಿ. ಅದು 22ರಿಂದ 1 ತಿಂಗಳದ್ದು. ಅದು ಬರೋದು 35-40 ಅಲ್ಲಿ ಹಾಕಿದಾಗಿಂದ ಒಂದು 35 ದಿವಸಕ್ಕೆ ಅಮ್ಮಮ್ಮ ಅಂದರೆ 10 ಅಥವಾ 12 ತೆಂಡೆ ಹೊಡಿರುತ್ತೆ. ನಾಟಿ ಮಾಡಬೇಕಾದ್ರೆ 2 ಸಸಿ ಬದಲು ಜಾಸ್ತಿ ಹಾಕ್ತಾರೆ ಕೆಲವರು. ಏಜ್ ಜಾಸ್ತಿ ಆದಂಗೆಲ್ಲನೂ ಜಾಸ್ತಿ ಸಸಿಗಳಾಕ್ತಾರೆ ತೆಂಡೆ ಬರಲಿ ಅಂತ. ಆ ತೆಂಡೆ ಹೊಡೆಯೋ ಒಂದು ಸಾಮರ್ಥ್ಯನೂ ಕೂಡ ತಳಿ ಮೇಲೆ ಇರುತ್ತೆ.
ಇವಾಗ ಹಳೆ ತಳಿಗಳಾದ ನಾವೇ ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡಿರ್ತಕ್ಕಂಥ ಹಳೆ ತಳಿಗಳಾದ ರಾಶಿ ಇರ್ಬೋದು, ಹಂಸ ಇರ್ಬೋದು, ತೆಲ್ಲಂಸ ಇವೆಲ್ಲನೂ ತೆಂಡೆ ಒಡೆಯ ಶಕ್ತಿ ಸುಮಾರು 30ರಿಂದ 35. ಈಗ ಅಭಿವೃದ್ಧಿ ಮಾಡಿರ್ತಕ್ಕಂಥ ಈಗಿನ ಸುಧಾರಿತ ತಳಿಗಳಿರ್ಬೋದು ಅಥವಾ ಹೈಬ್ರಿಡ್ ಅಂತ ಏನು KRH 2, KRH 4, ಇಲ್ಲ ಈ ಏರೋಬಿಕ್ ಪದ್ಧತಿಗೆ ಆದಂಥ ಬಿಡುಗಡೆಗೊಳಿಸಿರುವ ತಳಿಗಳಾದಂಥ MS 946-1 ಅಥವಾ MS 926 ಈ ತಳಿಗಳೆಲ್ಲನೂ ಸುಮಾರು 60ರಿಂದ 80 ತೆಂಡೆ ಹೊಡಿತವೆ. ಹೌದು, ಇದು 946 ಅಂತ ಇದೆಯಲ್ಲ, ಅದೇ ನಾನು ಆಗಲೇ ಹೇಳ್ತಾ ಇದ್ದೆ. ಇದೊಂದೇ ಅಲ್ಲ, ಎಲ್ಲ ತಳಿಗಳನ್ನು ಈ ಒಂದು ವಿಧಾನದಲ್ಲಿ ಬೆಳೀಬೋದು. ತೆಂಡೆ ಹೊಡೆಯೋ ಸಾಮರ್ಥ್ಯ ಬೇರೆ ಇರ್ತದೆ ಅಷ್ಟೇ. ಯಾಕೆಂದರೆ ಇವಾಗ ನಾವು ನಮ್ಮ ಮಕ್ಕಳಂತೇಳಿ ನೀವು ತಗೊಂಡ್ರು ಒಬ್ಬ ಮಗ ತಿಂತಾ ಇದ್ರೆ ದಪ್ಪ ಆಗ್ತಾನೆ, ಕೆಲವರು ಸಣ್ಣಕ್ಕೇನೆ ಇರ್ತಾರಲ್ವ, ಆ ರೂಪದಲ್ಲಿ ಅವ್ರ ಸಾಮರ್ಥ್ಯದಂತೆ ಈ ತಳಿಗಳು ಒಂದು ಇರ್ತವೆ. ಉಪಯೋಗ ಏನು ನಾವು ಸಾಂಪ್ರದಾಯಿಕ ಪದ್ಧತಿ ಅಂತ ಹೇಳಿದರೆ ಒಂದೊಂದು ಬೀಜ ಅಂದರೆ ಇದಕ್ಕೆ ಒಂದು ಹೆಕ್ಟೇರ್ಗೆ ಬರೀ 3ರಿಂದ 4 kg ಬೀಜ ಸಾಕಾಗುತ್ತೆ. ಅದೇ ನಾವು ಸಾಂಪ್ರದಾಯಿಕ ಪದ್ಧತಿಗೆ ಸುಮಾರು 50ರಿಂದ 60 kg ಬೀಜ ಹಾಕ್ತೀವಿ ಒಂದು. ಎರಡನೇದು, ಅದು ಯಾವಾಗೂ ನೀರು ನಿಲ್ಲಿಸ್ತೀವಿ, ಇಲ್ಲಿ ನೀರು ನಿಲ್ಲಿಸೋ ಅವಶ್ಯಕತೆ ಇಲ್ಲ. ಅಂದರೆ ಆ ಮಟ್ಟದಲ್ಲಿ ಬೆಳೆದಾಗ ನಮಗೆ 1 kg ಭತ್ತ ಬೆಳೆಯೋಕ್ಕೆ ಸುಮಾರು 5,500 ಲೀಟ್ರಿಂದ 6,000 ಲೀಟ್ರ್ ಖರ್ಚು ಮಾಡ್ತೀವಿ. ಈಗ ಬೆಳೆದಾಗ ಬರೀ 1,000ರಿಂದ 1,200 ಲೀಟ್ರಷ್ಟು ನೀರು ಸಾಕು ಒಂದು. ಎರಡನೇದು, ನಾವು ವಾತಾವರಣಕ್ಕೆ ನೋಡಿದಾಗ ಮೀಥೇನ್ ಅಂತ ಕರೀತಾರಲ್ಲ, ಆ ಪದ್ಧತಿಯಲ್ಲಿ ಕೆಸರು ಮಾಡಿ ಬೆಳೆದಾಗ ಸುಮಾರು 110ರಿಂದ 120 kg ಒಂದು ಹೆಕ್ಟೇರ್ಗೆ ಬಿಡುಗಡೆ ಆಗುತ್ತೆ. ಈ ಪದ್ಧತಿಯಲ್ಲಿ ಬೆಳೆದು ಬರೀ 7ರಿಂದ 8 kg, almost 10ರಿಂದ 12 ಟೈಮು ಮೀಥೇನ್ ಕಡಿಮೆ ಆಗುತ್ತೆ. ಅದು ಅದರದ್ದು ಒಂದೇ ಒಂದು ಭಾಳ ಮುಖ್ಯವಾದ ಉಪಯೋಗ ಏನಂತ ಹೇಳಿದರೆ, ನಾವು ಚರ್ನಿಂಗ್ ಮಾಡಿ ಅಥವಾ ಕೆಸರು ಗದ್ದೆ ಮಾಡಿದರೆ ಜಿಂಕ್ ಅನ್ನೋ ಒಂದು ಪೋಷಕಾಂಶ ಅದಕ್ಕೆ ಸಿಗುತ್ತೆ. ಎರಡು ಅಂದರೆ ರೆಡ್ಯೂಸ್ ಝೋನ್ ಅಂತ ಅಲ್ಲಿ ಕ್ರಿಯೇಟ್ ಆಗುತ್ತೆ, ಆಕ್ಸಿಡೇಷನ್ ರಿಡಕ್ಷನ್ ಅಂತೇಳಿ ಪ್ರೋಸೆಸ್ ಹೇಳ್ತೀವಿ, ಅದಾಗುತ್ತೆ ವಿಜ್ಞಾನ. ಹಂಗಾಗಿ ಅದನ್ನು ಸಿಗುತ್ತೆ. ನೀರು ನಿಲ್ಲಿಸೋದ್ರಿಂದ ಕಳೆ ನಿಯಂತ್ರಣ ಆಗುತ್ತೆ. ಸೊ ಇದರಲ್ಲಿ ಹಿಂಗಾಗಿದಾಗ ಕಳೆ ಬರುತ್ತೆ. ಕಳೆ ನಿಯಂತ್ರಣ ಮಾಡೋದಕ್ಕೋಸ್ಕರ ಸಾಲಿನಲ್ಲಿ ಹಾಕೊಂಬಿಟ್ರೆ ನಾವು ಕೋನ ವೀಡರ್ ಅಥವಾ ಕಳೆಯನ್ನು ತಳ್ಕೊಂಡೋಗಿ ಕಳೆ ಕೀಳೋ ಯಂತ್ರಗಳಿವೆ, ಅವುಗಳನ್ನ ಮಾಡ್ಕೋಬೋದು. ಇಲ್ಲವೇ ಕೈ ಕಳೆ ತಗೊಳ್ಳೋದು, ಇಲ್ಲವೇ ಇನ್ನು ಈಗ ನಮಗೆ ಫ್ರೀ ಅಂದರೆ ಉದಯಪೂರ್ವಕ ಕಳೆನಾಶಕಗಳು, ಉದಯತ ಕಳೆನಾಶಕಗಳಂತಿದೆ. ಅದನ್ನು ಬೇಕಾದರೂ ನಾವು ಶಿಫಾರಸ್ಸು ಅಷ್ಟು ಪ್ರಮಾಣದಲ್ಲಿ ಸ್ಪ್ರೇ ಮಾಡಿದ್ದೆ ಅದ್ರಲ್ಲಿ ಕಳೆಗಳು ಹೋಗ್ತವೆ, ಮಣ್ಣಿಗೂ ಯಾವುದೇ ಹಾನಿ ಆಗಲ್ಲ. ಎಲ್ಲರೂ ಹೇಳೋದೇನು, ರಾಸಾಯನಿಕಗಳು ಹೇಳ್ತಾರೆ ಇದರಿಂದ ಮಣ್ಣಿಗೆ ಹಾನಿ ಆಗುತ್ತೆ. ಎಷ್ಟು ಪ್ರಮಾಣ ಹಾಕಬೇಕು ಅಷ್ಟು ಪ್ರಮಾಣ ಹಾಕಿದರೆ ಆ ಕೆಮಿಕಲ್ ಮಣ್ಣಲ್ಲಿ ಯಾವುದೇ ಕಾರಣಕ್ಕೂ ಒಂದು 12ರಿಂದ 15 ದಿವಸ ಇರ್ತದೆ. ಯೂಶಲಿ ಏನು ಮಾಡ್ತಾರೆ, ಅಂಗಡಿಗೆ ಹೋದಾಗ ಅವರು ಶಿಫಾರಸ್ಸಿಗಿಂತ ಡಬಲ್ ಪ್ರಮಾಣ ಹೇಳ್ತಾರೆ. ಯಾವಾಗ ಜಾಸ್ತಿ ಆಗುತ್ತೋ ಮಣ್ಣಿನಲ್ಲಿ ಜಾಸ್ತಿ ಉಳ್ಕೊಳ್ಳುತ್ತೆ. ಸೊ ಹಂಗಾಗಿ ಅದಾನೆ ವೈಜ್ಞಾನಿಕ ಪದ್ಧತಿಯಲ್ಲಿ ರಾಸಾಯನಿಕಗಳನ್ನು ಕೂಡ ಬಳಕೆ ಮಾಡಿ ಯಾವಾಗ ಎಷ್ಟು ಬೇಕೋ ಎಂಥ ರಾಸಾಯನಿಕ ಬೇಕೋ ಅದನ್ನು ಬಳಕೆ ಮಾಡಿದಾಗ ಅದು ಕೂಡ ಹಾನಿಯಲ್ಲ. ಸೊ ಹಾಗಾಗಿ ಏರೋಬಿಕ್ ರೂಪದಲ್ಲಿ ಭತ್ತವನ್ನು ಬೆಳಿಬೋದು, ಇಲ್ಲ ಹನಿ ನೀರಾವರಿಯಲ್ಲೂ ಕೂಡ ಭತ್ತವನ್ನು ಬೆಳೆದಿದ್ದೇ ಆದರೆ ನೀರಿನಲ್ಲಿ 50% 60% ಭಾಗ ಉಳಿಸ್ಬೋದು. ಅಂದರೆ ಸಾಂಪ್ರದಾಯಿಕ ಭತ್ತದಲ್ಲಿ ಏನು ಬೆಳಿತೀವಿ ಅದಕ್ಕಿಂತ 2ರಷ್ಟು ಏರಿಯಾಗೆ ಭತ್ತನ ಬೆಳಿಬೋದು. ಇಳುವರಿನಲ್ಲಿ ಯಾವುದೇ ಥರವಾದ ಕುಂಠಿತ ಆಗಲ್ಲ, ಇನ್ನೂ ಹೆಚ್ಚಿನ ಇಳುವರಿನೇ ಪಡಿಬೋದು. ಯಾಕೆಂದರೆ ನಾನು ಆಗಲೇ ಹೇಳಿದೆ, ರೋಗ ರುಜಿನಗಳು ಅದಕ್ಕೇನು ಬರ್ತೋ ಅದೇ ರೂಪದಲ್ಲಿ ಇರ್ತವೆ. ಇದ್ರದ್ದು ಏನು ಒಂದು ನಾವು ಮಂದಟ್ಟು ಮಾಡ್ಕೊಬಂದ್ರೆ ಭತ್ತ ಬೆಳೆದಾದ್ಮೇಲೆ ಮತ್ತೆ ಭತ್ತವನ್ನು ಹಾಕಬಾರ್ದು. ಯಾಕೆಂದ್ರೆ ಆಗಲೇ ಹೇಳಿದೆ, ನಾವು ಈ ಹದ ಮಾಡಿ ಭತ್ತ ಹಾಕಿದಾದ್ಮೇಲೆ ಮುಂದಿನ ಬೆಳೆ ಮತ್ತೆ ಭತ್ತ ಹಾಕಿದರೆ ಜಿಂಕು, ಮ್ಯಾಂಗನೀಸ್, ಐರನ್ ಮೂರು ಈ ಪೋಷಕಾಂಶಗಳು ಒಂದು ಕೊರತೆ ಬರುತ್ತೆ. ಅದನ್ನು ನೀಗಿಸ್ಕೊಳ್ಳಾಗಿದ್ರೆ ಭತ್ತ ಹಾಕ್ಬೋದು, ಇಲ್ಲ ಅಂದರೆ ಬೆಳೆ ಮಾರ್ಪಾಡು ಮಾಡಿ ಈಗ ಭತ್ತ ಹಾಕಿದ್ದೀವಿ, ತದನಂತರ ಬೇರೆ ಯಾವುದೇ ಬೆಳೆ ಹಾಕಿ ಮತ್ತೆ ಮೂರನೇ ಬೆಳೆ ಅಥವಾ ನಾಲ್ಕನೇ ಬೆಳೆ ಮತ್ತೆ ಭತ್ತ ಹಾಕಿದರೂ ಕೂಡ ಯಾವುದೇ ಥರವಾದ ತೊಂದರೆ ಇಲ್ಲ. ನಾವು ಇಲ್ಲಿ ನೋಡಿ ಡ್ರಿಪ್ ಹಾಕಿದ್ದೇವೆ, ಡ್ರಿಪ್ ಲೈನ್ ಇಲ್ಲಿಲ್ಲ. ಇಲ್ಲೇನು ಮಾಡಿದ್ವಿ, ಇಲ್ಲಿ ತಾವು ನೋಡ್ತಾ ಇರ್ತಕ್ಕಂಥ ಲೇಸರ್ ಸ್ಪ್ರೇನಲ್ಲಿ ಚೆಕ್ ಮಾಡೋಣ ಅಂತ. ಲೇಸರ್ ಸ್ಪ್ರೇ ಅಂದರೆ ಇದು ಸಮವಾಗಿ ನೀರು ಎರಿತವೆ. ಸೊ ಇದು ಮೊಣಕಾಲಿಂದ ಕೆಳಗಡೆ ಬರ್ತಕ್ಕಂಥ ಎಲ್ಲ ಬೆಳೆಗಳಿಗೂ ನೀರು ಉಳಿತಾಯದು ಮಾಡೋದಕ್ಕೋಸ್ಕರ ಮತ್ತು ಸಮವಾಗಿ ಹರಿಸೋದಕ್ಕೋಸ್ಕರ ಆ ಒಂದು ಪದ್ಧತಿ ಅದರಲ್ಲಿ ಚೆಕ್ ಮಾಡೋಣ ಅಂತ ಇದಾಕಿದ್ವಿ. ಆದರೆ ಇದರಲ್ಲಿ ನಾವು ಆಲ್ಮೋಸ್ಟ್ 8 ವರ್ಷಗಳ ಕಾಲ ಸತತವಾಗಿ ಇಲ್ಲಿವರೆಗೂ 16 ಹಂಗಾಮಿಗಳಲ್ಲಿ ಬೆಳೆ ಬೆಳೆದು ಡ್ರಿಪ್ನಲ್ಲಿ ಅಂದರೆ ಹನಿ ನೀರಾವರಿನಲ್ಲಿ ಮಾಡಿದ್ದೇವೆ. ಸೊ ಹನಿ ನೀರಾವರಿನಲ್ಲಿ ಡ್ರಿಪ್ ಮೂಲಕ ಭತ್ತವನ್ನು ಬೆಳಿಬೋದು. 3ರಿಂದ 4 ದಿವಸಕ್ಕೊಮ್ಮೆ 2-2.5 ಗಂಟೆ ಕಾಲ ಡ್ರಿಪ್ಪಲ್ಲಿ ನೀರು ಕೊಟ್ಟರೆ ಸಾಕು. ಇದು ನಾಟಿ ಮಾಡಿಲ್ಲ, ನಾನು ಆಗಲೇ ಹೇಳಿದೆ.
ಅಲ್ಲಲ್ಲ,
ಅದಾದಮೇಲೆ ಸಾಲಲ್ಲಿ ಬೀಜ ಉದುರಿಸಿದ್ದು ಅಂದರೆ 15 ಸೆಂಟಿಮೀಟ್ರಿಂದ 1 ಅಡಿಗೆ ಬೀಳಾಗಿ ಒಂದೊಂದು ಬೀಜ ಬಿಟ್ಟರೆ ಎಲ್ಲ ತಳಿಗಳದ್ದು ಇರ್ತಕ್ಕಂಥ ಕಡಿಮೆ ಅವಧಿ ತಳಿಗಳು 120ರಿಂದ 122 ದಿವಸಕ್ಕೆ ಬರ್ತವೆ.
ಸರ್, ಈಗ ಬೀಜ ಜಸ್ಟ್ ಹಾಕೊಂಡು ಹೋಗೋದು ಅಂತ ಹೇಳಿದ್ರಿ.
ಮಧ್ಯಮ ಅವಧಿ ತಳಿ
ಕೆಲವೊಂದು ಕಡೆ ಅವು ಜೊಳ್ಳಿರ್ತವೆ ಅಥವಾ ಕೆಲವೊಂದು ಸೀಡ್ಸ್ ಹುಟ್ಟೋದಿಲ್ಲ, ಹಾಗೆ ಯಾವ ಥರ ಮಾಡ್ಕೋಬೇಕು?
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದು ಕೃಷಿ ಅಂತ ಹೇಳೋದು ಅನುಭವ ಫಸ್ಟು. ಪುಸ್ತಕ ಹೇಳ್ದಾಗ ಮಾಡ್ತಕ್ಕಂಥಲ್ಲ. ತೆಳ್ಳಗೆ ಹಾಕಿ ಅಂತ ಹೇಳಿದಾಗ ನಾನು ಹೇಳಿದಾಗ ತೆಳ್ಳಗೆ ಉದುರಿಸ್ತಾ ಇರಬೇಕಾದ್ರೆ ಅದೇನು ನಮಗೆ ಒಂದೊಂದು ಅಡಿಗೆ ಬೀಳಲ್ಲ, 10 ಸೆಂಟಿಮೀಟರ್ 15 ಸೆಂಟಿಮೀಟರ್ಗೆ ಬೀಳ್ತಾವೆ. ಈ ಒಂದು 50% ಫೇಲ್ಯೂರ್ ಅಂದ್ರೂ ಕಡೆ ಪಕ್ಷ ನಾನು ಹೇಳ್ದೆ ಒಂದು ಅಡಿಗೆ ಒಂದೊಂದು ಬೀಜ ಸಿಕ್ಕಿದ್ರು ಸಾಕಂತ ತೆಂಡೆ ಹೊಡಿತವೆ, ಇಲ್ಲೋ ಮಧ್ಯದಲ್ಲಿ ಒಂದೊಂದು ಬರ್ತವೆ. ಸೊ ಅಂಥ ಫೇಲ್ಯೂರ್ ಆಗ, ಯಾಕೆಂದ್ರೆ ನಾವು ಬಿತ್ತನೆ ಮಾಡಬೇಕಾದ್ರೆ ಮೊದಲಿಗೆ ಅನಾದಿ ಕಾಲದಲ್ಲಿ ನಮ್ಮ ತಾತ ಮುತ್ತಾತಂದರು ಒಳ್ಳೆ ಕಾಳಿನ ಆಯ್ಕೆ ಮಾಡ್ಕೊಂಡಿರೋರು. ಈಗೇನಾಗ್ಬಿಟ್ಟಿದೆ, ಇಲ್ಲಿ ಎಲ್ಲರೂ ಕಾಯ್ತಾ ಇರ್ತೀವಿ, ಬಿತ್ತನೆ ಸಮಯದಲ್ಲಿ ಅಂಗಡಿಗೆ ಹೋಗ್ತೀವಿ, ಇಲ್ಲ ಕೃಷಿ ಇಲಾಖೆಗೆ ಹೋಗಿ ಕೇಳ್ತೀವಿ. ಅಲ್ಲಿನೂ ಕೂಡ ತಂದಿರೋ ಒಂದು ಬಿತ್ತನೆ ಪ್ರಮಾಣ ಅಲ್ಲಿ ಚೆಕ್ ಮಾಡಿ ಯಾವುದೇ ಕಾರಣಕ್ಕೂ 90-92% ಶೇಕಡ ಅದು ಮೊಳಕೆ ಒಡೆಯಲ್ಲ ಅಂತ ಹೇಳಿದರೆ ಯಾರೂ ಕೊಡೋದಿಲ್ಲ. ಸೊ 90% ಮೇಲೆ ಮೊಳಕೆ ಒಡೆಯೋ ಪ್ರಮಾಣ ಇರೋವಾಗ ಅಂಥ ಒಂದು ಸಾಯೋ ಪ್ರಮಾಣ ಅಥವಾ ಕಡಿಮೆ ಆಗುವ ಪ್ರಮಾಣ ಬರೋದು ಸಾಧ್ಯ ಇಲ್ಲ. ಸಪೋಸ್ ಆಗಿ ಬಂದ್ರೂ ಕೂಡ ಒಂದು 20-25 ದಿವಸ ಆದಮೇಲೆ ಎಲ್ಲಿ ಹೆಚ್ಚಿಗೆ ಒತ್ತಿಗೆ ಬಂದಿರ್ತಾವೋ ಅದನ್ನು ಕಿತ್ತು ಮಧ್ಯದಲ್ಲಿ ಬೇಕಾದ್ರೆ ಅವ್ರ ನಾಟಿನೂ ಮಾಡ್ಕೋಬೋದು. ನಾವು ಮೂಲ ಗೊಬ್ಬರವಾಗಿ ಯಾವತ್ತೂ ಯಾವುದೇ ಬೆಳೆಗಾಗಲಿ ಬಿತ್ತನೆ ಮಾಡೋಕ್ಕಿಂತ 3 ವಾರಕ್ಕೆ ಮೊದಲು ಕೊಟ್ಟಿಗೆ ಗೊಬ್ಬರನ ದಯಮಾಡಿ ಕೊಡಲೇಬೇಕು. ಯಾಕೆಂದರೆ ಕೊಟ್ಟಿಗೆ ಗೊಬ್ಬರ, ಕಳ್ತಿರೋ ಗೊಬ್ಬರ ಹಾಕಿದ್ರೂ ಕೂಡ ಅಲ್ಲಿ ಕ್ರಿಯೆಯಾಗಿ ದೊರೆಯುವ ಪ್ರಮಾಣ ಅದಕ್ಕೆ ಸಿಗಬೇಕು ಅಂದರೆ ಕೊಟ್ಟಿಗೆ ಗೊಬ್ಬರ ಇರ್ಬೋದು ಅಥವಾ ಕಳ್ತಿರೋ ಗೊಬ್ಬರ ಇರ್ಬೋದು ಅಥವಾ ಸಾವಯವ ಪದಾರ್ಥದ ಗೊಬ್ಬರ ಯಾವುದೇ ಆಗಿರ್ಬೋದು, ಕಡೇ ಪಕ್ಷ 2ರಿಂದ 3 ವಾರ ಮೊದಲಲ್ಲಿ ಮಣ್ಣಲ್ಲಿ ಹಾಕಿರಬೇಕು. ಅಟ್ಲೀಸ್ಟ್ 7.5ರಿಂದ 10 ಟನ್ನು ಒಂದು ಹೆಕ್ಟೇರ್ಗೆ. ಬಿತ್ತನೆ ಮಾಡೋದಕ್ಕೆ ಮೊದಲು ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ ಹೇಳ್ತೀವಿ. ಭತ್ತಕ್ಕಾದರೆ ಸುಮಾರು 100 kgಯಷ್ಟು ಸಾರಜನಕ, 50 kgಯಷ್ಟು ರಂಜಕ, 50 kgಯಷ್ಟು ಪೊಟ್ಯಾಶ್ ಈ ಬೆಳೆಗೆ ಬೇಕಾಗುತ್ತೆ. ಅದರ 50 ಭಾಗ, ನಾನೇನು ಹೇಳಿದೆ, ಈ ಶಿಫಾರಸು ಮಾಡಿರೋದು 100 ಭಾಗ ಅಂತ ಹೇಳಿದ್ನಲ್ಲ, 100 50 50, ಅದರ 50 ಭಾಗ ಮೂಲ ಗೊಬ್ಬರವಾಗಿ ಬಿತ್ತನೆ ಮಾಡೋಕ್ಕೆ ಮೊದಲು ಕೊಡಬೇಕು. ಉಳಿದ 50 ಭಾಗ ಏನಿದೆ 15 ದಿವಸಗಳಿಗೊಮ್ಮೆ ಅದನ್ನು 5 ಸ್ಪ್ಲಿಟ್ ಮಾಡಿಕೊಂಡು ಹೂವು ಬಂದು ಕಾಳು ಕಟ್ಟುವವರೆಗೂ 4-5 ಬಾರಿ ಡ್ರಿಪ್ ಮೂಲಕ ನೀಡಿದ್ದೇ ಆದರೆ ಪೋಷಕಾಂಶಗಳ ಸಾಮರ್ಥ್ಯ 75ರಿಂದ 80% ಮಾಡ್ಬೋದು. ಇಲ್ವ ಹಾಲಿ ಇರೋ ಪದ್ಧತಿಯಲ್ಲಿ ಬರೀ 2 ಟೈಮ್ ಹಾಕ್ತಾರೆ. ಏನು ಬಿತ್ತನೆ ಮಾಡೋ ಗಂಟೆ ಮಣ್ಣಿಗೆ 25-30 ದಿವಸ ಆದಮೇಲೆ ಕಳೆ ತೆಗೆದಾಗ ಮೇಲ್ ಗೊಬ್ಬರ ಹಾಕ್ಕೊಡ್ತಾರೆ. ಹಾಕ್ಕೊಟ್ರೆ ಬರೀ 35ರಿಂದ 40% ಮಾತ್ರ ಬಳಕೆ ಆಗ್ತಾಯಿದೆ, ಉಳಿದಿದ್ದೆಲ್ಲ ಆವಿ ಆಗ್ತಾಯಿದೆ, ಇಲ್ಲ ಲಾಸ್ ಆಗ್ತಾಯಿದೆ. ಅದನ್ನು ಸ್ಪ್ಲಿಟ್ ಮಾಡಿ, ಯಾಕೆಂದ್ರೆ ನಾವು ಬೆಳವಣಿಗೆ ಬೆಳೆ ಬೆಳೀತಾ ಇದ್ದಂಗೆಲ್ಲ ನಮ್ಗೆ ಆಹಾರ ಜಾಸ್ತಿ ಬೇಕಾಗಿರೋದು. ತೆಂಡೆ ಒಡೆಯಕ್ಕೆ ಸ್ಟಾರ್ಟ್ ಆದಾಗಿಂದ ಇರೋದು ಅಂಕುರ ಬಂದು ಹೂವು ಬಂದು ಕಾಳು ಕಟ್ಟುವ ಸಮಯದಲ್ಲಿ ಹೆಚ್ಚಿನ ಒಂದು ಪೋಷಕಾಂಶಗಳು, ಅದರಲ್ಲಿಯೂ ಪೊಟ್ಯಾಶ್, ಯಾಕೆಂದರೆ ಗುಣಮಟ್ಟದ ಪೋಷಕಾಂಶ ಅಂತ ಕರಿತೀವಿ. ಅದು ಕೊಟ್ಟಿದ್ದೇ ಆದರೆ ಕಾಳು ಜೊಳ್ಳು ಕಡಿಮೆ ಆಗುತ್ತೆ, ಕಾಳು ಚೆನ್ನಾಗಿ ಕಟ್ಟುತ್ತೆ, ಮತ್ತು ರೋಗ ರುಜಿನಕ್ಕೆ ತಡ್ಕೊಳ್ಳೋ ಶಕ್ತಿ ಇರ್ತದೆ ಯಾವುದು ಪೊಟ್ಯಾಶ್. ಹಾಗಾಗಿ ಸಾರಜನಕ ಮತ್ತು ಪೊಟ್ಯಾಷನ್ನು ಎಷ್ಟು ಸ್ಪ್ಲಿಟ್ ಮಾಡಿಕೊಡ್ತೀವೋ ಅಷ್ಟು ಬಳಕೆ ಸಾಮರ್ಥ್ಯನ ಜಾಸ್ತಿ ಮಾಡ್ಬೋದು. ಈ ಪದ್ಧತಿಯಲ್ಲಿ ಪ್ರತಿ ವರ್ಷ ನನ್ನ ಕೇಳ್ಕೊಂಡೆ ಒಂದು 8ರಿಂದ 10 ರೈತರು ಬೆಳೀತಾ ಇರ್ತಾರೆ. ಅದು ಬಿಟ್ಟು ಇನ್ನು ಹೆಚ್ಚಿನ ರೈತರು ಬೆಳೀತಾ ಇದ್ದಾರೆ. ಇಲ್ಲಿ ತಾವು ನೋಡ್ತಕ್ಕಂಥ, ನಾನು ಆಗಲೇ ಹೇಳಿದೆ ನಿಮಗೆ, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಭತ್ತವನ್ನು ಬೆಳೆದಾಗ ನೀರು ನಿಲ್ಲಿಸಿ ನಿಲ್ಲಿಸಿ ಸುಮಾರು 110ರಿಂದ 120 kg ವಾತಾವರಣಕ್ಕೆ ಮೀಥೇನ್ ಬಿಡುಗಡೆ ಮಾಡುತ್ತೆ ಅಂತ. ಯಾವ ರೂಪದಲ್ಲಿ ಮಾಡಿದ್ರೆ ನಾವು ಸುಮ್ಮನೆ ಮಾಡಿಲ್ಲ. ಸುಮಾರು ನಾನು ಆಗಲೇ ಹೇಳಿದೆ 16 ಬೆಳೆ ಹಂಗಾಮುಗಳಲ್ಲಿ ಬೆಳೆಗಳು ಹಾಕಿದ್ವಿ ಅಂತ. ಇದು ಒಂದು ಪರ್ಸ್ಪೆಕ್ಟ್ ಚೇಂಬರ್ ಅಂತ ಕರಿತೀವಿ. ಒಳಗಡೆ ನೋಡಿ ಸೆನ್ಸಾರ್ ಹಾಕಿದ್ವಿ. ಕಾರ್ಬನ್ ಡೈಆಕ್ಸೈಡ್ ಮೀಥೇನು ಎಷ್ಟು ಬಿಡುಗಡೆ ಆಗುತ್ತೆ ಅಂತೇಳಿ ಕ್ವಾಂಟಿಫೈ ಮಾಡೋಕ್ಕೆ. ಸೊ ಇದು ಬಿಡುಗಡೆ ಮಾಡಿದ್ದನ್ನು ಇದನ್ನು 2 ಮೆಥಡಲ್ಲಿ ಮಾಡ್ತೀವಿ. ಇದು ಡೈರೆಕ್ಟಾಗಿ ಸೆನ್ಸಾರ್ ಕನೆಕ್ಟ್ ಕೊಟ್ಟಿದ್ವಿ, ಇದನ್ನು ಸೆನ್ಸಾರ್ ಮೂಲಕ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರೋಗ್ರಾಮರಲ್ಲೇ ನೋಡಿ ನಾವು ಕ್ವಾಂಟಿಫೈ ಮಾಡಿದ್ದೇವೆ. ಮತ್ತೊಂದು ಅಂದರೆ ಈ ಥರದಿಟ್ಟು ಇಲ್ಲೊಂದು ಚೇಂಬರ್ ಇಟ್ಟಿವಿ, ಇದರಲ್ಲಿ ಸಿರಿಂಜಲ್ಲಿ ಎಳ್ಕೊಂಡು ನಮಗೆ ಆಟೋಮಿಕ್ ಅಬ್ಸಾರ್ಪ್ಷನ್ ಸ್ಪೆಕ್ಟ್ರೋಮೀಟರ್ ಅಂತಿದೆ, ಅದರಲ್ಲಿ ಕೂಡ ತುಲನೆ ಮಾಡಿ ನೋಡಿದ್ದೇವೆ. ಸೊ ಇವೆಲ್ಲ ಇವುಗಳಲ್ಲಿ ಎಷ್ಟು ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ವಾಂಟಿಫೈ ಮಾಡೋಕ್ಕೆ. ಸೊ ಇದರಿಂದನೂ ಮಾಡಿದ್ದೇವೆ. ಅದು ತುಲನೆ ಮಾಡಿ ನೋಡಿದಾಗ ಪಕ್ಕಾ ಸೆನ್ಸಾರ್ ಬೇಸ್ಡ್ ಮತ್ತು ನಾವು ಲ್ಯಾಬಲ್ಲಿ ಮಾಡೋದಕ್ಕೆ ಒಂದು 5ರಿಂದ 8% ವೇರಿಯೇಷನ್ ಇದೆ. ಬಟ್ ಬೇಗನೆ, ಅತಿ ಬೇಗನೆ ಶೀಘ್ರವಾಗಿ ಎಷ್ಟು ಬಿಡುಗಡೆ ಮಾಡಿದೆ ಅಂತೇಳಿ ಚೆಕ್ ಮಾಡೋದಕ್ಕಾಗುತ್ತೆ. ಅದು ಒಂದು ಟೈಮ್ ಮಾಡಿ ಅಥವಾ 2 ಟೈಮ್ ಮಾಡಿ ನಾವು ಈ ಒಂದು ಫಲಿತಾಂಶಕ್ಕೆ ಬಂದಿಲ್ಲ. 16 ಬೆಳೆಗಳ ಒಂದು ಫಲಿತಾಂಶದ ಆಧಾರದ ಮೇಲೆ ಅದೇ ಆಗಲೇ ಹೇಳಿದೆ, ನಾವು ಸಾಂಪ್ರದಾಯಿಕವಾಗಿ ನೀರು ನಿಲ್ಲಿಸಿ ಕೆಸರು ಗದ್ದೆ ಮಾಡಿದ್ದೇ ಆದಲ್ಲಿ 1 ಹೆಕ್ಟೇರ್ ಪ್ರದೇಶ ಅಂದರೆ 2.5 ಎಕರೆನಲ್ಲಿ ಒಂದು ಬೆಳೆ ಅಂಗನಲ್ಲಿ ಅಂದರೆ 120ರಿಂದ 140 ದಿವಸದಲ್ಲಿ ಸುಮಾರು 110ರಿಂದ 120 kg methane ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತೆ. ಅಂದರೆ ನಮಗೆ ಬದಲಾವಣೆಗೆ ಈ ಕಾರ್ಬನ್ ಡೈಆಕ್ಸೈಡು, ಮೀಥೇನು ಇವೆಲ್ಲನೂ ಗ್ರೀನ್ ಹೌಸ್ ಗ್ಯಾಸಸ್ ಜಾಸ್ತಿ ಬಿಡುಗಡೆ ಮಾಡುತ್ತೆ ಅಂತ ಹೇಳ್ತೀವಲ್ವ, ಸೊ ಅದರಿಂದ ಜಾಸ್ತಿ ಬಿಡುಗಡೆ ಆಗುತ್ತೆ. ಅದೇ ಈ ಪದ್ಧತಿಯಲ್ಲಿ ಮಾಡಿದ್ದೇ ಆದರೆ ಬರೀ 7ರಿಂದ 8 kg ಅಂದರೆ 10ರಿಂದ 12 ಟೈಮ್ ನಾವು ಆ ಮೀಥೇನನ್ನು ವಾತಾವರಣಕ್ಕೆ ರಿಲೀಸ್ ಮಾಡೋದು ಕಡಿಮೆ ಮಾಡ್ಬೋದು.
ಅಂದರೆ ಆರೋಗ್ಯ ವಾತಾವರಣ ನಿರ್ಮಾಣ.
ಆರೋಗ್ಯ ವಾತಾವರಣ ಅಂದರೆ ಏನು ಕ್ಲೈಮೇಟ್ ಚೇಂಜ್ ಅಂತೀವಿ, ಸೊ ಅದನ್ನು ಗುಣಮಟ್ಟದ ವಾತಾವರಣ ಇಡೋದಕ್ಕೂ ಕೂಡ ಒಂದು ಸಹಕಾರಿ ಈ ಒಂದು ಪದ್ಧತಿಯಲ್ಲಿ ಬೆಳೆಯೋದ್ರಿಂದ.